Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲ ಓಟ್ ಹಾಕ್ಬಿಟ್ಟು ಬಂದಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಸೊ ನಾವು ಇವಾಗ ಓಟ್ ಹಾಕಕ್ಕೆ ಹೋಗ್ತಾ ಇದ್ದೀವಿ. 10:30ಗೆ ಹೊರಡ್ತಾ ಇದ್ದೀವಿ. ನಮ್ದೇನು ಪ್ರಾಬ್ಲಮ್ ಅಂದರೆ, ಪ್ರಮೋದ್ ಅವ್ರದ್ದು ಶ್ರೀರಂಗಪಟ್ಟಣದಲ್ಲಿ ಓಟಿದೆ, ನಂದು KR ನಗರನಲ್ಲಿ ಓಟಿದೆ. ನಾನು ಇನ್ನೂ ಟ್ರಾನ್ಸ್ಫರ್ ಏನೂ ತೊಗೊಳ್ಳೋ ಪ್ಲ್ಯಾನು ಇಲ್ಲ, ತೊಗೊಳ್ಳೋದು ಇಲ್ಲ. ಸೊ ಅಲ್ಲೇ ಇರಲಿ ಸದ್ಯಕ್ಕೆ ಅಂತ. ಆ್ಯಂಡ್ ಇವತ್ತೇನೆಂದರೆ ನನ್ನ ಸ್ವಂತ ಅಣ್ಣಂದು ಬರ್ಡೇ, 26ಗೆ ಒಂದು ಬರ್ಡೇ ಇರೋದು. ಸೊ ಇವತ್ತು ಒಂದು ಸೆಲೆಬ್ರೇಷನ್ ಮಾಡಬೇಕು. ಅದಕ್ಕೆ ಅಪ್ಪುಗೆ ಹೊಸ ಬಟ್ಟೆ ತೊಗೊಬಾ ಅಂದಿದ್ರು ಮಮ್ಮಿ. ಮನೇಲೇ ಇತ್ತು ಹೊಸ ಬಟ್ಟೆ, ಅದನ್ನು ನಾವೇನು ಲೇಬಲ್ ಏನು ತೆಗೆದೇ ಇಲ್ಲ ಇನ್ನೂ. ಅದಕ್ಕೆ ಆ ಬಟ್ಟೆನೇ ಹಾಕಿಸಿ ಅಪ್ಪು ಕೈಲಿ ಕೇಕ್ನ ಕಟ್ ಮಾಡಿಸ್ತೀವಿ. ಪ್ರತಿ ವರ್ಷವೂ ನಾವು ಅಪ್ಪು ಕೈಲೇ ಕೇಕ್ ಕಟ್ ಮಾಡಿಸೋದು. ಆ್ಯಂಡ್ ಒಂದು ಮೊಬೈಲಲ್ಲಿ ಅವನ ಫೋಟೋ ಹಾಕಿ ಇಟ್ಟಿರ್ತೀವಿ ನಾವು. ಸೊ ನೋಡೋಣ ಇವತ್ತಿನ ಡೇ ಒಂದು ಬರ್ಡೇ ಹೇಗಾಗುತ್ತೆ ಅಂತ. ಅವನಿದ್ದಿದ್ರೆ ಇವತ್ತಿನ ದಿನ ಅವ್ರ ಫ್ರೆಂಡ್ಸ್ಗಳು ಹೇಗೆಲ್ಲ ಸೆಲೆಬ್ರೇಷನ್ ಮಾಡ್ತಿದ್ರು ಅಂತ ನೆನೆಸ್ಕೊಳ್ಳೋಕೆ ಒಂಥರ. ಯಾಕಂದರೆ ಒಂದು ಡೆಫನ್ ಮಾಡುವಾಗ ಇಡೀ ಫುಲ್ಲು ಗದ್ದೆನೇ ತುಂಬೋಗಿತ್ತು. ದಾವಣಗೆರೆ, ಬೆಳಗಾಮಿಂದ ಎಲ್ಲ ಬಂದಿರು ಅವ್ರ ಫ್ರೆಂಡ್ಸ್ಗಳು. ಅದೆಲ್ಲ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನನ್ನ ಮಗನ ರೂಪದಲ್ಲಿ ಹುಟ್ಟು ಬಂದಿದ್ದಾನೆ ಅಂತ ನಾವು ತಿಳ್ಕೊಂಡೇ ನಾವು ಇವತ್ತಿನ ದಿನವರೆಗೂ ಜೀವನ ಮಾಡ್ತಾಯಿದ್ದೀವಿ. ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅವನಿಲ್ಲ ಅಂದ್ಬಿಟ್ಟು ನಾವು ಅವ್ನ ಬರ್ಡೇ ಮಾಡೋದಾಗಿರ್ಬೋದು, ಏನು ನಾವು ಸ್ಟಾಪ್ ಮಾಡಲ್ಲ. ಇವತ್ತು ಹೋಗಿ ಅವನದು ಬರ್ಡೇ ಸೆಲೆಬ್ರೇಷನ್ ಇರುತ್ತೆ. ನಮ್ಮ ಮಮ್ಮಿ ಅಕ್ಕಿ ಎಲ್ಲ ಥರ ಕೇಳಿದರು, ತೊಗೊಂಡಿದ್ದೀವಿ. ಆ್ಯಂಡ್ ನಾವು ಯಾರಿಗೆ ಓಟ್ ಹಾಕ್ತೀವಿ ಅಂತ ಹೇಳಲ್ಲ. ನಾನು, ಪ್ರಮೋದ್, ಸೌ, ಮೇಘ, ಶೋಭಾ, ಶ್ವೇತಾ ಇಷ್ಟು ಜನ ಒಂದು ಪಕ್ಷ. ನೀನು ಬೇರೆಯವರೆಲ್ಲ ಯಾರ್ಯಾರು ನೇಮ್ ಹೇಳಿಲ್ಲ ಅವ್ರು ಬೇರೆ ಪಕ್ಷ. ನಾನು ಇನ್ಸ್ಟಾಗ್ರಾಮಲ್ಲೂ ಪ್ರಮೋಷನ್ ಮಾಡಿಲ್ಲ, ನೀವೇ ನೋಡಿರ್ಬೋದು, ತುಂಬ ಜನ ಪ್ರಮೋಷನ್ ಮಾಡಿದ್ದಾರೆ. ಬಟ್ ನನಗೆ ಇಷ್ಟ ಇಲ್ಲ. ಅವಾಗಿಂದನೂ ಯಾವುದ್ರಲ್ಲಿ ಬಂದಿರ್ತೀವಿ ಅದರಲ್ಲೇ ಮಾಡಿದ್ರೆ ಚೆಂದ. ದುಡ್ಡುಗೋಸ್ಕರ ಎಲ್ಲ ಪಕ್ಷದ್ದು ಪ್ರಮೋಷನ್ ಮಾಡಿದ್ರೆ ಚೆನ್ನಾಗಿರಲ್ಲ. ಸೊ ಯಾ, ಆ ಪಕ್ಷಕ್ಕೆ ಓಟ್ ಹಾಕಕ್ಕೆ ಹೋಗ್ತಾ ಇದ್ದೀವಿ, ಗೆಲ್ಲಿ ಅಂತ ಅಷ್ಟೇ. ಯಾ, ಹೋಗೋಣ ಇವಾಗ ಫಸ್ಟು ಶ್ರೀರಂಗಪಟ್ಟಣ ಗೈಸ್. ಏನು ನೋಡಿ ಗೈಸ್, ಗೋಡಂಬಿ ಕೊಡ್ತವ್ರೆ. ನಾನು ಊರಿಗೆ ಕೊಡು ಅನ್ನ ಕೊಡು. ನಾನು ಊರಿಗೆ ಬರ್ತಾ ಇದ್ದೀನಿ ಅಂದ ತಕ್ಷಣ ಫಸ್ಟು ಸೌ ಮೆಸೇಜ್ ಮಾಡಿದ್ಲು. ಆಮೇಲೆ ನಮ್ಮಣ್ಣ ಕಾಲ್ ಮಾಡ್ದೆ, ಎಲ್ಲಿದೆಯಾ, ಅಲ್ವರ ಇದೆಯಾ ಕೊಳ್ಳಿ ಅಂತ. ಹೋಗ್ಬಿಟ್ಟು ಅವ್ರನ್ನೆಲ್ಲ ನೋಡೋಗಂಟ ಅವ್ರಿಗೆ ಸಮಾಧಾನ ಇಲ್ಲ.
ಇವತ್ತು ನಮ್ಮ ಅಣ್ಣ ನಮಗೆ ಬಿರಿಯಾನಿ ಕೊಡಿಸ್ಬೇಕು. ನಾವು ಎದ್ದ ತಕ್ಷಣ ಹೊರಟ್ವಿ ಓಟ್ ಹಾಕೋಕ್ಕೆ ಅಂದ್ಬಿಟ್ಟು. ನನಗೇನು ಟಿಫನ್ ತಿನ್ನಬೇಕು ಅನ್ನಿಸ್ತಿರ್ಲಿಲ್ಲ, ಅದಕ್ಕೆ ನಾನೇನು ತೊಗೊಳ್ಳಿಲ್ಲ. ಒಂದು ವಡೆ ತೊಗೊಂಡೆ ಆ್ಯಂಡ್ ನಮ್ಮ ಹಸ್ಬೆಂಡ್ ಉಪ್ಪಿಟ್ಟು ತೊಗೊಂಡ್ರು. ಆ್ಯಂಡ್ ಹೋಟೆಲ್ಗಳು ತುಂಬ ಕ್ಲೋಸ್ ಆಗಿತ್ತು, ಇರಲಿಲ್ಲ. ಆಲ್ಮೋಸ್ಟ್ ಎಲ್ಲ ರಜಾ ಹಾಕಿದರು. ಇವಾಗ ನಾವು ಶ್ರೀರಂಗಪಟ್ಟಣಕ್ಕೆ ಬಂದ್ವಿ. ನಮ್ಮ ಮಾವ ಅಲ್ಲೇ ನಿಂತಿದ್ದರು. ನಮ್ಮ ಹಸ್ಬೆಂಡ್ ಓಟ್ ಹಾಕಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಇವ್ರದ್ದು ಬೇಗ ಆಯಿತು. ನಾನು ಓಟ್ ಹಾಕೋಕೆ ಹೋದಾಗ ತುಂಬ ರಶ್ ಇತ್ತು ನಮ್ಮೂರಲ್ಲಿ. ಕ್ಯೂ ನಿಂತ್ಕೊಂಡು ಹಾಫ್ ಆನ್ ಅವರ್ ಹಾಕ್ಬಿಟ್ಟು ಬಂದಿದ್ದು. ಇವರಂತೂ ಹಿಂಗೆ ಹೋಗಿ ಹಿಂಗೆ ಹಾಕ್ಬಿಟ್ಟು ಟಕ್ ಅಂತ ಬರ್ತಾ ಇದ್ದಾರೆ. ಒಂದು ತೋರಿಸ್ತಾರೆ ನೋಡಿ ಓಟ್ ಹಾಕಿದ್ದೀನಿ ಅಂತ. ನಾನು ಜೈ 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 ಅಂತ ಇದ್ದೆ, ಯಾರಿಗೆ ಓಟ್ ಹಾಕಿದ್ದಾರೆ ಅವ್ರಿಗೆ. ಅಲ್ಲಿಂದ ನಾವು ಕೆ ಆರ್ ನಗರ ಹೊರಟ್ವಿ. ಇವರು ತುಂಬ ದಿನದಿಂದ ಹಳಸ್ನಿಂದ ತಿನ್ನಬೇಕು ಅಂತ ಬಸ್ರಿ ಥರ ಭಾವಿಸ್ಕೊಬಿಟ್ಟಿದ್ರು. ಅದಕ್ಕೇ ಆಯಿತು ಅಂದ್ಬಿಟ್ಟು ಬೆಳಕೆರೆ ಕ್ರಾಸ್ ಹತ್ರ ಮಾರ್ತಿದ್ರಲ್ಲ ತಾತ, ತಗೋತಾ ಇದ್ದೀವಿ. ಆ್ಯಂಡ್ ತುಂಬ ಸ್ವೀಟಾಗಿತ್ತು. ಮೇ ಬಿ ಅವ್ರ ಮರದಲ್ಲೇ ಬಿಟ್ಟಿತ್ತು ಅನಿಸುತ್ತೆ. ನಮ್ಮದು ಮರಗಳಿದೆ, ಬಟ್ ವೇಸ್ಟ್ ಅವ್ರು ಇವ್ರು ಕಿತ್ಕೊಂಡು ತಿಂತಾರೆ, ನಮಗೆ ತಿನ್ನೋಕ್ಕಾಗ್ತಾಯಿಲ್ಲ. ಆ ಥರ ಆಗಿಬಿಟ್ಟಿದೆ ಪರಿಸ್ಥಿತಿ. ಕದಿಯೋರು ಜಾಸ್ತಿ, ನಿಮಗೆ ಗೊತ್ತಲ್ವ ಹಳ್ಳಿ ಕಡೆ ಹೆಂಗೆ ಅಂತ. ಕೇಕ್ ತೊಗೊಂಡು ನಾವು ಊರಿಗೆ ಬಂದ್ವಿ. ಮಮ್ಮಿ, ಅಕ್ಕಿ ಮೂಟೆ ಎಲ್ಲ ಇದೆ, ಬಾಪು ಈ ಕಡೆ. ಅವಾಗಿಂದ ಫಾರಿನಲ್ಲಿ ಏರೋಪ್ಲೇನು. Happy birthday. ಅಯ್ಯೋ ಬಿಡು ಬಿಡು, ಪೇಸ್ಟ್ರಿ ಕೇಕ್ ಅದು. ಮಮ್ಮಿ ಕಟ್ ಮಾಡಿಬಿಡ್ಬೇಕಿತ್ತು ಅಣ್ಣಂಗೆ ಕರೆದ್ಬಿಟ್ಟು. ಗೈಸ್, ಓಟ್ ಹಾಕಾಯ್ತು. ನಾನು ಫೈನಲಿ ಒಳ್ಳೆಯವ್ರಿಗೆ ಹಾಕಿದ್ದೀನಿ. ಗೈಸ್, ನಮ್ಮ ಮಮ್ಮಿ ನೋಡಿ ಹೂವೆಲ್ಲಾನು ಹಾಕಿ ಹಿಂಗೆ ರೆಡಿ ಮಾಡಿ ಇಟ್ಟವ್ರೆ.
ಕೊಲೆ ಬರ್ತೈತೆ ಮುಳುಗಿ.
ಮಮ್ಮಿ ಹತ್ರ ಬನ್ನಿ, ಫೋಟೋ ತೆಗೆಸ್ಕೊತೀನಿ ತಮ್ಮಲೇನ್ಗೆ.
Happy birthday to you. Happy birthday to you.
ತುಂಬ ಬೇಜಾರಾಗ್ತಾ ಇತ್ತು ಆ್ಯಕ್ಚುಲಿ ಕೇಕ್ ಕಟ್ ಮಾಡುವಾಗ. ನಾನೇನಾದ್ರು ಎಮೋಷನಲ್ ಆದರೆ ಎಲ್ಲರೂ ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ನಾನು ಹ್ಯಾಪಿಯಿಂದನೇ ಇದನ್ನು ಮಾಡಿದೆ. ಅಳ್ಕೊಂಡು ಮಾಡಬಾರ್ದು, ಅವ್ನು ಹುಟ್ಟಿದ ದಿನ ಅದು ಹ್ಯಾಪಿಯಾಗೇ ಇರಬೇಕಲ್ವಾ? ಅದಕ್ಕೆ ನಾವು ಖುಷಿ ಖುಷಿಯಿಂದನೇ ಕೇಕ್ ಕಟ್ ಮಾಡ್ತಾ ಇದ್ದೀವಿ. ನಮ್ಮ ಮಮ್ಮಿ ಆ ಥರ ನಗ್ತಾ ಇರ್ಬೋದು, ಬಟ್ ಅವರು ತುಂಬಾ ನೆನೆಸ್ಕೋತಾರೆ ನಮ್ಮ ಅಣ್ಣನ. ಎವ್ರಿ ನೈಟ್ ಅವ್ರು ಅಳ್ತಾ ಇರ್ತಾರೆ, ನಮ್ಗೆ ಗೊತ್ತಾಗೋದೇ ಇಲ್ಲ, ಆ ರೀತಿ ಅಳ್ತಾರೆ.
ಇಲ್ಲ ಬಿಡು ಬಿಡು, ಏನಿಲ್ಲ.
ತಿನ್ಸು ಅವನಿಗೆ.
ಹಿಡ್ಕೋ.
ಅವನೇ ಅವನೇ ಅಂತ ಅದೇ. ನೀ ತಿನ್ಸೋಪು.
ಪೇಸ್ಟ್ರಿ ಅಂದ್ರೆ ಇಷ್ಟ ಅಂದ್ಬಿಟ್ಟು ಅದೇ ತಂದಿರೋದು.
ನೀ ತಿನ್ಸ್ಬಿಡು, ತಿನ್ಸು ತಿನ್ಸು.
ತಿನ್ಸು.
ಹ್ಞೂ.
ಆಯ್ತಾ? ಅರ್ಲಾನೆ ಅನ್ಬಿಡು. Happy birthday.
ಹಾಂ, ಅಮ್ಮ ತಿನ್ಸು. ನಿಂಗೆ ತಿನ್ಸ್ತೀನಿ.
ಅದು ಯಾರೋ ಮಾಡ್ತಾ ಇದ್ದಲ್ಲ ಅಂತಿದ್ರು, ಯಾರು ಬರೆದು. ನಮ್ಮ ಅಣ್ಣ ನನ್ನ ಥರನೇ ಸೇಮ್ ಟು ಸೇಮ್ ಇದ್ದಾನೆ. ನೀವು ನೋಡ್ತಾ ಇರ್ಬೋದು ಫೋಟೋದಲ್ಲಿ, ಸೇಮ್ ನನ್ನ ಥರನೇ ಇದ್ದಾನೆ ನಮ್ಮ ಅಣ್ಣ. ಆ್ಯಂಡ್ ನಮ್ಮ ಮಮ್ಮಿ ಕಣ್ಣೀರು ಹಾಕಿ ಹಾಕಿ ಹೆಂಗೆ ಆಗ್ಬಿಟ್ಟಿದೆ ನಮ್ಮ ಮಮ್ಮಿದು ಅಂದರೆ, ಫುಲ್ಲು ಕಣ್ಣೇ ಕಾಣಲ್ಲ ನಮ್ಮ ಮಮ್ಮಿಗೆ. ಸಣ್ಣ ಅಕ್ಷರಗಳೆಲ್ಲ ಇವಾಗ ಕಂಪ್ಲೀಟಾಗಿ ಕಾಣ್ತಾನೆ ಇಲ್ಲ. ನಾವು ಅಷ್ಟೊಂದು ಬೈತೀವಿ, ತಲೆ ಕೆಡಿಸ್ಕೊಬೇಡಿ ಬಿಡಿ, ಏನೂ ಆಗಲ್ಲ ಅಂದ್ಕೊಂಡು ನಾವು ಎಷ್ಟು ಹೇಳಿದ್ರು ಕೇಳಲ್ಲ. ಅವ್ರು ನಮ್ಗೆ ಗೊತ್ತಿಲ್ಲದೆ ಅಳೋದು ಅಳೋದು ಅಷ್ಟೇ ಮಾಡ್ತಾರೆ. ಕಾಪಿ ರೈಟ್ ಬಂದ್ಬಿಡುತ್ತೆ ಅಂತ ಗೈಸ್ ಯೋಚನೆ ಮಾಡ್ತಾವನೆ, ಹೆಂಗೆ ಕ್ರೀಮೆಲ್ಲ ಖಾಲಿ ಮಾಡಲಿ ಅಂತ. ನೋಡಿ, ಬರೀ ಕ್ರೀಮೇ ತಿಂದವನೆ. ನೋಡಿ ನೋಡಿ ನೋಡಿ, ಇಲ್ಲಿ ನೋಡಿ, ನೊಣ ಬೇರೆ ಬತ್ತೈತೆ. ಎತ್ಕೊಂಡು ನಡಿ ಕೇಕ್ ಉಪ್ಪು ಒಳಗಡೆ.
ತಿನ್ಸ್ಕಲ್ಲ, ಸಾಕು ಸಾಕು.
ಹೋಗಿ ಊಟ ಮಾಡೋಣ.
ನಂಗೆ ತಿನ್ಸಿಲ್ವಾ?
ಊಟ ಮಾಡಿ ಹೋಗಿ. ಬೇಜಾರಾಗ್ತೈತೆ, ಫುಲ್ ಸಣ್ಣ ಆಗವಳೆ. ಮೊದ್ಲು ವಿಡಿಯೋದಲ್ಲಿ ದಪ್ಪ ಇದ್ದ. ಏನು ಯೋಚನೆ ಮಾಡ್ತಿದ್ದೆ ನೀನು ಗೂಬೆ?
ಅಣ್ಣ ಯೋಚನೆ ಎಲ್ಲ ಟ್ರಾವೆಲ್ಲು.
ಟ್ರಾವೆಲ್ ಮಾಡಿದ್ರೆ ಸಣ್ಣ ಆಯ್ತಾರ?
ಹ್ಞೂ.
ನನ್ಗಾದ್ರೂ ಹುಷಾರಾಗಿಲ್ಲ. ಇಲ್ಲಿ 80 ಕೆಜಿ ಇದ್ದನು 40 ಕೆಜಿ ಆಗ್ಬಿಟ್ಟಿದೆ. ನೀನ್ ಚೆನ್ನಾಗಿರೋ ಆಯ್ತಾ? ನನ್ನ ತಂಗಿ ಯಾವಾಗ್ಲೂ ಚೆನ್ನಾಗಿರ್ಬೇಕು.
ಗೈಸ್, ಇವನೇ ನಮ್ಮಣ್ಣ, ಸ್ವಂತ ಅಣ್ಣ ಇವನು.
ಬಾವು ಬನ್ನಿ, ಒಂದ್ ವಿಡಿಯೋ ಮಾಡ್ಬಿಡಿ, ಹೋಯ್ತೀನಿ.
ಬನ್ನಿ ಮಾಡೋಣ. ನಮ್ಮ ಅಣ್ಣನ ಬರ್ಡೇ ಸ್ಪೆಷಲ್ ನಾವು ಹೋಳಿಗೆ ಮಾಡಿದ್ವಿ. ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ತುಂಬ ಚೆನ್ನಾಗಿ ಬಂದಿತ್ತು ಹೋಳಿಗೆ. ಇವರು ಬಾದುಷ ಮಾಡ್ತಾರೆ ಅಂತ ಅಂದ್ಕೊಂಡೆ ನಮ್ಮ ಮಮ್ಮಿ. ಯಾಕಂದರೆ ನಮ್ಮ ಅಣ್ಣಂಗೆ ನಮ್ಮ ಅಮ್ಮ ಮಾಡೋ ಬಾದುಷ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ಮಾಡಿದ್ರೆ ಜಾಸ್ತಿ ನೆನಪಾಗಿ ಹೋಗ್ತಾನೆ ಅಂದ್ಬಿಟ್ಟು ನಮ್ಮ ಮಮ್ಮಿ ಅದನ್ನ ಕಂಪ್ಲೀಟಾಗಿ ಮಾಡೋದನ್ನೇ ಮರ್ತೋಗಿದ್ದಾರೆ. ಅಷ್ಟು ಸಕ್ಕತ್ತಾಗಿ ಮಾಡ್ತಾಯಿದ್ರು. ಈಗ ಕಂಪ್ಲೀಟಾಗಿ ಬಾದುಷ ಹೆಂಗೆ ಮಾಡೋದು ಅಂತಲೇ ಮರ್ತೋಗಿದ್ದಾರೆ. ನಾವು ಏನು ಕೇಳೋಕ್ಕೆ ಹೋಗಲ್ಲ, ಅದಕ್ಕೆ ಬೇಕಂದ್ರೆ ಅಂಗಡೀಲಿ ತರಿಸ್ಕೊಂಡು ತಿಂದ್ಬಿಟ್ಟು ಸುಮ್ಮನಾಗ್ಬಿಡ್ತೀವಿ. ಅವ್ರ ಮುಂದೆ ನಾವು ಬಾದುಷನೇ ತರೋಕೆ ಹೋಗಲ್ಲ. ಆ್ಯಂಡ್ ಅಪ್ಪು ಅಮ್ಮ ಬಾ ಮಲ್ಕೊಳ್ಳೋಣ ಅಂದ್ಕೊಂಡು ಕರೆದು ಮಲಗಿಸ್ಕೊಂಡಿದ್ದಾನೆ. ಗೈಸ್, ನಿಜವಾಗ್ಲೂ ಮಮ್ಮಿ ಲಾಸ್ಟ್ ಟೈಮ್ ಬಂದಂಗೆ ಬಿಟ್ಟೈತೆ, ನಾನು ನೋಡಿಲ್ಲ. ಗೈಸ್ ನೋಡಿ, ಇದು ಹೆಸ್ರು ಕಾಯಿ. ನಾನು ತಿಂತೀನಿ, ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಅಣ್ಣಂಗೂ ಅಷ್ಟೇ ಸಿಕ್ಕಾಪಟ್ಟೆ ಇಷ್ಟ ಗೈಸ್ ಇದು. ಲೇ ಪಮ್ಮಿ, ನಾನು ಕಿತ್ತಿದ್ದು.
ಹೆಸರು ಕಾಳು. ಹೆಸರು ಕಾಳಿದು.
ಹೆಸರು ಕಾಯಿ.
ಕಾಳು.
ಅಪ್ಪು ಗೊತ್ತಿಲ್ಲ ಅನ್ಕಂಡೆ ತಿಂತಾ ಇದ್ದಾನಂತೆ, ನಾನೇ ದಡ್ಡಿ. ಇಲ್ಲಿ ಯಶು ಅಣ್ಣವ್ರ ಮನೆಗೆ ನುಗ್ಗೆಕಾಯಿ ಕೀಳ್ತಾ ಇದ್ದಾರೆ. ಎಳಿ ಬೇಡ ಕೆಳಗಡೆ ಎಲ್ಲ.
ಬಿಡು.
ಓ ಆಂಟಿ ಒಂದೊಂದು ಸೈಜು ನೋಡ್ಬಿಟ್ಟು ಎದ್ರೋಯ್ತಾರೆ. ಈಗ ಇದೇನು ಭೂಮಿ ಇಷ್ಟಪ್ಪ ತಂದ್ಬಿಟ್ಟಿದ್ಯಾ ಅಂತ. ಗೈಸ್, ಫುಲ್ ನಿದ್ದೆ ಮಾಡಿಬಿಟ್ಟಿದ್ದೆ, ಇವಾಗ ಎದ್ದು ಹೊರಡ್ತಾ ಇದ್ದೀನಿ ನಾನು.
ನಮ್ಮರದು ಮಾವಿನಕಾಯಿ.
ಇನ್ನೊಂದು ಎರಡು ಐತೆ ನೋಡಿ ಅಷ್ಟೇ. ಇನ್ನೆಲ್ಲ ಹಣ್ಣೆಲ್ಲ ಮುಗೀತು. ನಾವು ಕಿತ್ಕೊಂಡು ಕಿತ್ಕೊಂಡು ತಿಂದ್ವಿ. ಇದೊಂದು ಪ್ರಮೋದ್ ಇವಾಗ ತಿನ್ನಕ್ಕೆ ಬೇಕು ಅಂದರೆ ಇದೊಂದು ಕಿತ್ತಿದ್ದೀನಿ. ಇದು ಮೂರು ಅವ್ರಿಗೆ.
ಅಷ್ಟೆ.
ನಾನು ಬರ್ತೀನಿ ಅಲ್ಲಿಗೆ.
ಅಪ್ಪು ಒಂದು ನಾವು ಬಿಟ್ಟೊಟ್ಟೋಗ್ತೀವಿ ಅಂದ್ಬಿಟ್ಟು ಆಲ್ರೆಡಿ ಮುನಿಸ್ಕೊಂಡು ನನಗೆ ಅದೇನೋ ಬೆನ್ನು ಉಜ್ಜೋದು ಇಟ್ಕೊಂಡಿದ್ದಾನಲ್ಲ, ಅದರಲ್ಲೆಲ್ಲ ಹೊಡೆದ. ತೊಡೆಗೆ ಸರಿಯಾಗಿ ಬೀಳ್ತು ಏಟು ಮಾತ್ರ, ಬರೇ ಬರಂಗೆ ಹೊಡೆದ ಗೈಸ್. ಆಮೇಲೆ ಪ್ರಮೋದರ್ ಅದ್ರಿಸಿದ್ಮೇಲೆ ಸುಮ್ಮನೆ ಆಯ್ತಾನೆ. ಇಲ್ಲ ಅಂದರೆ ನನ್ನ ಹತ್ರ ಅಂತೂ ತುಂಬ ಮುದ್ದಿನ ಆಟ ಆಟ ಆಡ್ತಾನೆ ಅವನು. ಯಾಕಂದರೆ ನಾನು ಅಷ್ಟೊಂದು ಅವನಿಗೆ ಹೊಡಿಯೋಕೆ ಹೋಗಲ್ಲ, ಎದುರಿಸ್ತೀನಿ. ಕೆಲವೊಂದು ಟೈಮಲ್ಲಿ ಮಾತ್ರ ಕಂಡುಬಿಟ್ರೆ ಹೆದ್ರುಕೊಳ್ತಾನೆ. ನಾರ್ಮಲ್ ಟೈಮಲ್ಲಿ ನನಗೆ ಹೆದ್ರಿಸಿ ರೌಡಿಸಮ್ ಮಾಡಾಕ್ಬಿಡ್ತಾನೆ. ಇವಾಗ ಅವನಿಗೆ ಸಮಾಧಾನ ಹೆಂಗೆ ಮಾಡಬೇಕು ನೋಡಿ ನೀವೇ.
ತುತ್ತೂರಿ ರಾಜ ನೋಡಿ ಹೆಂಗೆ ನಾಟಕ ಮಾಡ್ತಾನೆ ಇವನು. ಒಂದೆರಡು ನಿಮಿಷ ಅಷ್ಟೆ.
ಫೋಟೋ ತಗೊಂಡ ಬಾ. ಕಪ್ಪ ಬತ್ತ ಬಂದೆ ಬಿಟ್ಟ ಆಮೆ ಅವನ ಜೊತೆ ಹೋಗು ಬಾ. ಬಾಬಾ ಕಳಿಸ್ತೀನಿ, ಬರ್ತಾನೆ ಬರ್ತಾನೆ ಬಿಡ್ರಕ. ಏ, ಅಲ್ಲಿ ಮೇಲೆ ಹಿಂದ್ಗಡೆ ಸ್ಕೂಟ್ರ್ ಮರೆ ಕೆಂಪ ಮರೆ.
ಬರೀ ನಾಟಕ ಅವನು.
ಒಳ್ಳೆ ನಾಟಕ ಆಡ್ತದೆ.
ಏ, ಹಂಗಂದ್ರೆ ಸುಮ್ಕೆ ಮಾಡಿದ್ದು ಅಂತದೆ.
ನಾವು ಆನ್ the way ಹೋಗ್ತಾ ಹಂಗೆ ಊಟ ಮಾಡ್ಕೊಂಡು ಹೊರ್ಟೋಗೋಣ, ಮನೆಗೆ ಹೋಗಿ ಅಡುಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಮನುಗ್ನಳ್ಳಿ ಅಂತ ಇದೆ, ಅಲ್ಲಿ ಎಗ್ ರೈಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ. ತುಂಬ ದೂರದಿಂದ ಬರೋರೆಲ್ಲ ಇಲ್ಲಿ ಸ್ಟಾಪ್ ಮಾಡಿ ಎಗ್ ರೈಸ್ ತಿಂದ್ಬಿಟ್ಟು ಹೋಗ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಎಗ್ ರೈಸು, ಚಪಾತಿ ಮತ್ತು ಚಿಲ್ಲಿ ಚಿಕನ್ನು, ಪೆಪ್ಪರ್ ಡ್ರೈನ ತೊಗೊಂಡ್ವಿ. ಇಷ್ಟು ಯಾವಾಗಲೂ ಹೋದ್ರೂ ನಾವು ಇದೇ ರೊಟೀನು, ಇದೇ ತಿನ್ನೋದು. ತುಂಬ ಚೆನ್ನಾಗಿರುತ್ತೆ ಇಷ್ಟನ್ನ ತೊಗೊಂಡ್ರೆ ನಾವು ಈ ಐಟಮ್ಗಳು. ಅದಕ್ಕೆ ಇದನ್ನೇ ತೊಗೊಳ್ತೀವಿ. ಗ್ರೇವಿ ಏನಕ್ಕೆ ಅಂದರೆ ಚಪಾತಿಗೆ ತೊಗೋತೀವಿ, ಡ್ರೈನ ಎಗ್ ರೈಸಿಗೆ ತಿನ್ಬೋದು ಅಂದ್ಬಿಟ್ಟು ತೊಗೋತೀವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ತಿಂದ್ಕೊಂಡು ಹಂಗೆ ನಮ್ಮ ಮಾವಂಗೆ ಪಾರ್ಸಲ್ ತೊಗೊಂಡು ಮನೆಗೆ ಬರೋಷ್ಟರಲ್ಲಿ 9:30 ಆಗೋಯ್ತು. ಗೈಸ್, ಇವಾಗ ಮನೆಗೆ ಬಂದ್ವಿ, ಆಲ್ರೆಡಿ 9:30 ಆಗಿದೆ. ಅಪ್ಪಗೆ ಸಮಾಧಾನ ಮಾಡಿ ಅಲ್ಲಿಂದ ಯಶು ಮನೆಗೆ ಹೋಗಿ ಅಲ್ಲಿ ಕೊಟ್ಟು ಆನ್ the way ಊಟ ಮಾಡಿಕೊಂಡು ಇವಾಗ ಬಂದಿದ್ದೀವಿ. ಹಂಗೆ ನಮ್ಮ ಮಾವಂಗೊಂದು ಪಾರ್ಸಲ್ನ ತೊಗೊಂಡು ಬಂದ್ವಿ, ಯಾಕಂದರೆ ನಮ್ಮ ಮಾವನೂ ಇರಲಿಲ್ಲ.
ಅದಕ್ಕೆ ಮಾಡ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ ಅಂತ ಗೊತ್ತಿತ್ತು. ಅದಕ್ಕೆ ಸೊ ಫೋನ್ ಮಾಡಿ ಕೇಳ್ಬಿಟ್ಟು ಅವ್ರಿಗೆ ಏನು ಬೇಕು ಅದನ್ನು ತಂದಿದ್ದೀವಿ. ಸೊ ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ಹೊರಗಡೆ ಹೋಗಬೇಕು. ಇಷ್ಟು ಒಂದು 6:30ಗೆ ಎದ್ದು ನಾನು ಬೆಳಗ್ಗೆ ಹೋಗಬೇಕು. ಫುಲ್ ಟಯರ್ಡು. ಊರಲ್ಲೆಲ್ಲ ಬೈತಾಯಿದ್ರು, ಇಷ್ಟೊಂದು ಸಣ್ಣ ಆಗಿದ್ದಾಳೆ, ಏನು ಯೋಚನೆ ಮಾಡ್ತಾ ಇದ್ದಾಳೆ, ಬಾವ ನೀವು ದಪ್ಪ ಮಾಡಿ ಅಂದ್ಕೊಂಡು. ಆಮೇಲೆ ನಮ್ಮ ಮಮ್ಮಿನೂ ಬೈತಾಯಿದ್ರು. ತುಂಬ ಜನ ಇಷ್ಟೊಂದು ಸಣ್ಣಾಗಿದ್ದಾಳಲ್ಲ, ಇಷ್ಟೊಂದು ಸಣ್ಣಾಗಿದ್ದಾಳಲ್ಲ ಅಂತಿದ್ರು. ಅದಕ್ಕೆ ಪ್ರಮೋದ್ ಅವರು ತಿನ್ನೇ ದಪ್ಪಾಗಿ ಬೈಸ್ಬೇಡ ನನಗೆ ಅಂತಿದ್ರು. ಸೊ ಯಾ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye. ಮಾಡ್ಬನ್ರಿ.
Bye bye.
ಹ್ಞೂ.